ಒಂದು ಲಕ್ಷ ಹಣವನ್ನ ಕಳೆದುಕೊಂಡವರಿಗೆ ಹಿಂತಿರುಗಿಸಿ ಮಾನವೀಯತೆ ಮೆರೆದ ಜನನಿ ಬಂಕ್ ನೌಕರ ರವಿಕುಮಾರ್ ಹಾಗೂ ಮಾಲೀಕರಾದ ಭಕ್ತವತ್ಸಲ. ಗುರುವಾರ ಬೆಳಗ್ಗೆ ಎಂಟು ಮೂವತ್ತರ ಸಮಯದಲ್ಲಿ ಮಂಡ್ಯ ಮೂಡ ಮಾಜಿ ಅಧ್ಯಕ್ಷರಾದ ಬಸವಗೌಡ ಅವರ ಮಗ ರಮೇಶ್ ಕೆಲಸದ ನಿಮಿತ್ತ ತೋಟಕ್ಕೆ ತೆರಳುವ ಸಂದರ್ಭದಲ್ಲಿ ನಗರದ ನೂರಡಿ ರಸ್ತೆಯ ಜನನಿ ಪೆಟ್ರೋಲ್ ಬಂಕ್ನಲ್ಲಿ ಕಾರಿಗೆ ಡೀಸೆಲ್ ತುಂಬಿಸುವಾಗ ತಮ್ಮ ಜೇಬಿನಲ್ಲಿಟ್ಟಿದ್ದ ಒಂದು ಲಕ್ಷ ಹಣ ಇಟ್ಟಿದ್ದ ಕವರ್ ಕೆಳಗಡೆ ಜಾರಿ ಬಿದ್ದು ಕಾರ್ ತೆರಳಿದ ಬಳಿಕ ಅಲ್ಲಿಯೇ ಕೆಲಸ ಮಾಡುತ್ತಿದ್ದ ರವಿಕುಮಾರ್ ಅವರಿಗೆ ಸಿಕ್ಕಿದ ತಕ್ಷಣವೇ ಮಾಲೀಕರಾದ ಭಕ್ತವತ್ಸಲ ಅವರಿಗೆ ತಿಳಿಸಿದರು. ಇಂದು ಬೆಳಗ್ಗೆ ಹಣ ಕಳೆದುಕೊಂಡ ರಮೇಶ್ ಅವರು ಎಲ್ಲಾ ಕಡೆ ಹುಡುಕಿಕೊಂಡು ಕೊನೆಯಲ್ಲಿ ಬಂಕ್ ಬಳಿ ಬಂದು ಬಂಕಿನಲ್ಲಿ ವಿಚಾರಿಸಿದಾಗ ಮಾಲೀಕರು ಸಿಸಿಟಿವಿ ವಿಡಿಯೋ ಪರಿಶೀಲಿಸಿ ಕಳೆದುಕೊಂಡ ವ್ಯಕ್ತಿಯನ್ನ ಗುರುತಿಸಿ ಹಣವನ್ನ ಹಿಂತಿರುಗಿಸಿದ ಘಟನೆ ನಡೆಯಿತು. ಈ ಸಂದರ್ಭದಲ್ಲಿ ಭಗೀರಥ ಉಪ್ಪಾರ ಸಂಘದ ಜಿಲ್ಲಾಧ್ಯಕ್ಷರಾದ ನಾಗರತ್ನ, ಆರ್ಟಿಐ ಕಾರ್ಯಕರ್ತರಾದ ಶ್ರೀನಿವಾಸ್, ಹೇಮಾ, ಅಭಿ ಸೇರಿದಂತೆ ಇತರರು ಉಪಸ್ಥಿತರಿದ್ದರು. Girish, N K S T V four news, Mandya.
Bhaktavatsala ಅಂತೇಳಿ ಆ, ಮಂಡ್ಯ ಜಿಲ್ಲಾ ಭಾರತ್ ಸ್ಕೌಟ್ ಅಂಡ್ ಗೈಡ್ಸ್ನ ಡಿಸ್ಟ್ರಿಕ್ಟ್ ಚೀಫ್ ಕಮಿಷನರ್ ಆಗಿದ್ದೇನೆ ಮತ್ತು ಮಂಡ್ಯ ಜಿಲ್ಲಾ ಖಾಸಗಿ ಬಸ್ ಮಾಲೀಕರ ಸಂಘದ ಅಧ್ಯಕ್ಷನೂ ಆಗಿದ್ದೇನೆ. ಮತ್ತೆ ನನ್ನ ನ- ನನ್ನ ನ- ಜಾಗ ಇದು ನೂರಡಿ ರಸ್ತೆಯಲ್ಲಿ ನಾನು ಒಂದು ಇಂಡಿಯನ್ ಆಯಿಲ್ ಪೆಟ್ರೋಲ್ ಬಂಕ್ ಸಹ ಮಾಡಿದ್ದೇವೆ. ಆ, ನಿನ್ನೆ ಗುರುವಾರ ಬೆಳಿಗ್ಗೆ ಎಂಟೂವರೆಯಲ್ಲಿ ಆ, ನಮ್ಮ ಬಂಕಿಗೆ ಡೀಸೆಲ್ ಹಾಕ್ಲಿಕ್ಕೆ ಮಂಜುನಾಥ್ ಅಲ್ವಾ, ಮಂಜು ಮಂಜುನಾಥ್ ಅಂತ ಹೇಳಿ ಮಂಡ್ಯ ನನ್ನ ಪಕ್ಕದಲ್ಲಿರೋರೆ, ಮಂಡ್ಯ ಆ, ಮೂಡ ಅಧ್ಯಕ್ಷರಾಗಿದ್ರು. ಆ ಮಾಜಿ ಮೂಡ ಅಧ್ಯಕ್ಷರಾಗಿದ್ರು ಬಸವೇಗೌಡರು ಅಂತ ಹೇಳಿ ಅವ್ರ ಮಗ. ಅವರು ಡೀಸೆಲ್ ಹಾಕ್ಸಕ್ಕೆ ಇಲ್ಲಿ ಬಂದಿದ್ದಾರೆ. ಬಂದ ಸಮಯದಲ್ಲಿ ಕಾರಿಂದ ಇಳಿಯುವಾಗ ಅವರ ಜೇಬಲ್ಲಿದ್ದಂತ ಹಣ ಒಂದು ಲಕ್ಷ ರೂಪಾಯಿ ಆ, ಒಂದು ಕವರ್ನಲ್ಲಿ, ಅಂದ್ರೆ ಪ್ಲಾಸ್ಟಿಕ್ ಸುತ್ತಿ ಇಟ್ಕೊಂಡಿದ್ದು ಅಂತ ಕಾಣುತ್ತೆ, ಅದು ಜಾರಿ ಬಿದ್ದಿದೆ. ಅವ್ರು ಡೀಸೆಲ್ ಹಾಕ್ಸಿದ ತಕ್ಷಣ ಹೊರಟೋಗಿದ್ದಾರೆ. ಆಗ ನಮ್ಮಲ್ಲಿದ್ದಂತ ಆ ಸಿಬ್ಬಂದಿ ರಾಮು ಅಂತ ಹೇಳಿ ಅವನು ಅದನ್ನ ನೋಡಿ ಅದನ್ನ ಇಟ್ಕೊಂಡಿದ್ದ. ನಾನು ಹಿಂದೆನೆ ನಾನು ನನ್ನ ಕಾರಿಗೆ ಡೀಸೆಲ್ ಹಾಕ್ಸಕ್ಕೆ ಅಂತ ಬಂದೆ. ನಾನು ಬೆಂಗಳೂರಿಗೆ ಹೋಗ್ಬೇಕಾಯ್ತು. ಆ, ಆ ಸಮಯದಲ್ಲಿ ಅವರು ಹೇಳ್ತಾನೆ ಸಿಬ್ಬಂದಿ, ಸರ್ ಈಗ ಬಂದಿದ್ದರು ಯಾರೋ ಅವರು ಜೇಬಿಂದ ಬಿದ್ದಿರ್ಬೋದು ಅಥವಾ ಹಣ ಬೀಳ್ಸ್ಬಿಟ್ಟಿದ್ದಾರೆ ಅಂತ ಹೇಳಿದ. ನಾನು ಕೊಡು ನೋಡು ತೋರ್ಸು ಅಂತ ಹೇಳಿದೆ. ತೋರ್ಸ್ದ. ಅದನ್ನ ನೋಡ್ಬಿಟ್ಟು ನಾನು ಬಂಕ ಬೀರು ಒಳಗೆ ಇಟ್ಟು ಲಾಕ್ ಮಾಡ್ಕೊಂಡು ನಾನು ಬೆಂಗಳೂರು ತುರ್ತು ಕೆಲಸ ಇತ್ತು. ನಮ್ದೊಂದು ಕಾನ್ಫರೆನ್ಸ್ ಇತ್ತು, motor all India motor buses owner conference, ಅದಕ್ಕೆ ಹೊರಟೋದೆ. ಸುಮಾರು ನಾನು ಚನ್ನಪಟ್ಟಣ ತಲುಪಿರ್ಬೋದು. ಆಗ ಇವರು ವಾಪಸ್ಸು ಹಿಂಗಳಿಂದ ಆಚೆ ಹೋಗಿ ವಾಪಸ್ಸು ದುಡ್ಡಿಲ್ಲ ಅಂತ ಗೊತ್ತಾಗಿ ವಾಪಸ್ ಒಂದು ಎಲ್ಲೆಲ್ಲಿ ಅವ್ರು ಹೋಗಿದ್ರು ಮನೆಯಲ್ಲೆಲ್ಲ ಇವರು ಹುಡುಕಿ ಎಲ್ಲ ಮಾಡಿ ಕೊನೆಯಲ್ಲಿ ಇಲ್ಲಿ ಇಳಿದಿದೆ ಅಂತ ಇಲ್ಲಿ ಬಂದು ಕೇಳಿದ್ದಾರೆ. ನಮ್ಮ ಆ ರಾಮು ಅನ್ನೋ ಹುಡುಗ ಹೇಳಿದಾನೆ, ಹೌದು ಸರ್ ನನ್ಗೆ ಸಿಕ್ಕಿದೆ, ನಾವು ಓನರ್ ಕೈಲಿ ಕೊಟ್ಟಿದ್ದೀನಿ ನೀವು ದುಡ್ಡನ್ನ, ನಾನು ಅವರು ಬೀರುಲಿಟ್ಟು ಲಾಕ್ ಮಾಡಿ ಹೋಗಿದ್ದಾರೆ ಅಂತ. ಆಮೇಲೆ ಮಂಜುನಾಥ್ ನನಗೆ ಫೋನ್ ಮಾಡಿದ್ರು. ನಾನು ಆಗ್ಲೇ ಚನ್ನಪಟ್ಟಣ ಬಿಟ್ಟು ಹೋಗ್ತಾ ಇದ್ದೆ. ಆವಾಗ ಹೇಳ್ದೆ, ಇದ ಕೊಟ್ಟಿದ್ದಾನೆ ಹುಡುಗ, ನೀವು ಬನ್ನಿ ಸಾಯಂಕಾಲ ನೋಡೋಣ, C C T V footage ಅಲ್ಲೂ ನೋಡೋಣ ಮತ್ತು ನಮ್ಮ ಹುಡುಗನೂ ಗುರುತಿಸ್ಬೇಕು ನಿಮ್ಮ, ಅವ್ರ ಇದು ಹೇಳಿದ್ರೆ ನಿಮ್ ದುಡ್ಡು ನಿಮ್ಗೆ ಕೊಡ್ತೇವೆ ಗ್ಯಾರಂಟಿ ಅಂತ ಹೇಳಿದೆ. ಹಾಗಾಗಿ ಅವರು ನಿನ್ನೆ ಬರಕ್ಕಾಗಿಲ್ಲ.
ಇವತ್ತು ಹನ್ನೊಂದು ಗಂಟೆಗೆ ಬರ್ತೀನಿ ಅಂತ ಹೇಳಿದ್ರು, ಹನ್ನೊಂದುವರೆಗೆ ಬಂದ್ರು. ಆ ಸಮಯದಲ್ಲಿ ಎಲ್ಲರ ಸಮ್ಮುಖದ ಮುಂದೆ, ಈ ಟಿವಿ ಮಾಧ್ಯಮದ ಸಮ್ಮುಖದ ಮುಂದೆ ಆ ಅವರದ ಅವರ ದುಡ್ಡನ್ನ ಅವರಿಗೆ ಕೊಟ್ಟಿರ್ತೇವೆ, ವಾಪಸ್ ಕೊಟ್ಟಿರ್ತೇವೆ.
ಜನನಿ ಬಂಕು ಅಂತ ಇಲ್ಲಿ ವರ್ಕ್ ಮಾಡ್ತಾ ಇದೆ.
ನನ್ನ ಹೆಸರು.
ಒಂಬತ್ತು ಎಂಟೂವರೆಯಲ್ಲಿ ಟೈಮಲ್ಲಿ ಒಂದು ಕಾರ್ ಬಂತು. ಆ ಟೈಮಲ್ಲಿ ಐನೂರು ರೂಪಾಯಿ ಪೆಟ್ರೋಲ್ ಕೇಳಿದ್ರು, ಹಾಕ್ಸ್ದೆ. ಹಾಕ್ದಾಗ ಏನಾಯ್ತು, ಆ ಕಾರ್ ಪಾಸ್ ಆಯ್ತು. ಅವಾಗ ನಮ್ಮ ಮಾಲೀಕರು ಅವ್ರಿಗೆ ಪೆಟ್ರೋಲ್ಗೆ ಅಂತ ಬಂದ್ರು. ಅವ್ರ ಜೊತೆ ಏನು ಮಾತಾಡ್ತಾ ಇದೆ. ಅವಾಗ ಏನಾಯ್ತು ಅಂದ್ರೆ, ನಾನು ಮಾತಾಡ್ಸ್ಬಿಟ್ಟು ಓನರ್ ಜೊತೆ ಫ್ರಂಟ್ ಹೋದೆ. ಫ್ರಂಟ್ ಅಲ್ಲಿ ಕವರ್ ಬಿದ್ದಿತ್ತು. ಆ ಕವರ್ ತೆಗ್ದು ನೋಡಿದ್ರೆ ಒಂದ್ ಲಕ್ಷ ದುಡ್ಡಿತ್ತು, ಅಮೌಂಟ್ ಇತ್ತು. ತಗೊಂಡೋಗಿ ಓನರ್ಗೆ ತಗೊಂಡೋಗಿ ಸಹ ಓನರ್ ಅಭಿ ಅಣ್ಣ ಅಂತ ಅವ್ರಿಗೆ ವಾಪಸ್ ಕೊಟ್ಟೆ. ಅವರೊಂದು ಅವ್ರ ಹೆಸರು ತಗೊಂಡು ಬಂದ್ಮೇಲೆ ಅವ್ರಿಗೆ ಫೋನ್ ನಂಬರ್ ಬರ್ಕೊಂಡು ಅಮೌಂಟ್ ತೆಗ್ದು ಬೀರಲ್ಲಿ ಇಡು ಅಂತ ಹೇಳಿದ್ರು. ಅದಾದ್ಮೇಲೆ ಅಣ್ಣನ ಕೈ ಹೇಳಿದೆ. ಆಮೇಲೆ ಇನ್ನೊಬ್ರು ದೊಡ್ಡ ಬಾಸ್ ಬಂದ್ರು, ಅಭಿ ಅಣ್ಣ ಅವ್ರ ಡ್ಯಾಡಿ, ಅವ್ರಿಗೂ ಇನ್ಫಾರ್ಮ್ ಮಾಡಿದೆ. ಅವ್ರಿಗೂ ಹೇಳಿದ್ಮೇಲೆ ನಾನು ಬಂದಾಗ ಅಮೌಂಟ್ ಕೊಡು, ಅವ್ರಿಗೆ ಬಂದಾಗ ಕೊಡ್ಬೇಡ ಅಂತ ಹೇಳಿದ್ರು. ಅವ್- ಅವಾಗ ಇವತ್ತು ಕರ್ಸಿ ಈಗ ಅಮೌಂಟ್ ಕೊಡ್ತಾ ಇದ್ದೀವಿ ಸರ್.
ಈಗ ಓನರ್ ಯಾರು ಅಂತ ಗುರುತಿಸಿದ್ದವ್ರು ಯಾರು ಅಂತ ಗುರ್ತಿಡ್ದು ಕಂಡಿಡಿದ್ರ?
ಹಾ ಹಾ ಹೌದು ಸರ್.
ನೀವು ಸಿ ಸಿ ಕ್ಯಾಮ್ರಾದಲ್ಲಿ ಚೆಕ್ ಮಾಡಿ ಆಮೇಲೆ
ಅದು ಹಾ ಹೌದು ಸರ್.
ಆ ಓನರ್ಗೆ ಈಗ ಅವರೇನೆ ಇಸ್ಕೊತಾರ ದುಡ್ಡು?
ಹಾ, ದುಡ್ಡು ಇಸ್ಕೊತಾ ಇದ್ದಾರೆ ಸರ್.
ನಿಮ್ಮ ಹೆಸರು, ನಿಮ್ಮ ಊರು?
ನನ್ನ ಹೆಸರು ರವಿಕುಮಾರ್, ಮಂಡ್ಯ.